ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ದಿನಾಂಕ ಒಂದು ಜನವರಿ ಇಪ್ಪತ್ತಿಪ್ಪತ್ತೈದಕ್ಕೆ ಟೊಮೊಟೊ ರೇಟ್ ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಟೊಮೊಟೊ ಬೆಲೆಗಳ ವಿವರಣೆ ದಿನಾಂಕ ಒಂದು ಜನವರಿ ಇಪ್ಪತ್ತಿಪ್ಪತ್ತೈದು. ಬೇಲೂರು ಮಾರ್ಕೆಟಲ್ಲಿ ಟೊಮೊಟೊ ಹೆಚ್ಚಿನ ಬೆಲೆ ಎರಡು ಸಾವಿರ, ಮೀಡಿಯಂ ಕ್ವಾಲಿಟಿ ಹನ್ನೆರಡು ನೂರು. ಕನಕಾಪುರ ಮಾರ್ಕೆಟಲ್ಲಿ ಹೈಬ್ರಿಡ್ ಟೊಮೊಟೊ ಹೆಚ್ಚಿನ ಬೆಲೆ ಹದಿನೈದು ನೂರು, ಮಧ್ಯಸ್ಥ ಬೆಲೆ ಹದಿಮೂರು ನೂರು. ಬಾಗೇಪಲ್ಲಿ ಮಾರ್ಕೆಟಲ್ಲಿ ಟೊಮೊಟೊ ಹೆಚ್ಚಿನ ಬೆಲೆ ಎಂಟು ಎಂಟುನೂರ ನಲವತ್ತಾರು, ಮಧ್ಯಸ್ಥ ಬೆಲೆ ಏಳುನೂರ ಅರವತ್ತೊಂಬತ್ತು. ಬಂಗಾರಪೇಟೆ ಮಾರ್ಕೆಟಲ್ಲಿ ಟೊಮೊಟೊ ಹೆಚ್ಚಿನ ಬೆಲೆ ನಾಲ್ಕು ಸಾವಿರ, ಮಧ್ಯಸ್ಥ ಬೆಲೆ ಮೂರು ಸಾವಿರ ಐದುನೂರು. ಬಿನ್ನಿಮಿಲ್ ಮಾರ್ಕೆಟಲ್ಲಿ ಟೊಮೊಟೊ ಹದಿನೆಂಟುನೂರು, ಮಧ್ಯಸ್ಥ ಬೆಲೆ ಹದಿನಾಲ್ಕು ನೂರು. ಸಿ ಆರ್ ನಗರ ಮಾರ್ಕೆಟಲ್ಲಿ ಹದಿನೈದು ನೂರು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಒಂದು ಸಾವಿರ. ಚಿಕ್ಕಬಳ್ಳಾಪುರ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ಹದಿನೈದು ನೂರ ನಲವತ್ತು, ಮಧ್ಯಸ್ಥ ಬೆಲೆ ಒಂಬೈನೂರ ಅರವತ್ತು. ಚಿಕ್ಕಮಗಳೂರು ಮಾರ್ಕೆಟಲ್ಲಿ ಹದಿನಾರು ನೂರ ಹತ್ತು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಹದಿನೈದು ನೂರ ಹತ್ತು. ಚಿಂತಾಮಣಿ ಮಾರ್ಕೆಟಲ್ಲಿ ಒಂದು ಸಾವಿರ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಐದುನೂರ ಮೂವತ್ತು. ದಾವಣಗೆರೆ ಮಾರ್ಕೆಟಲ್ಲಿ ಟೊಮೊಟೊ ಹೆಚ್ಚಿನ ಬೆಲೆ ಹದಿನೈದು ನೂರು, ಮಧ್ಯಸ್ಥ ಬೆಲೆ ಒಂದು ಸಾವಿರ. ಇದಿಷ್ಟು ಟೊಮೊಟೊ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.